22 ಲಕ್ಷ ಪ್ರಾಪರ್ಟಿ ಬಿಬಿಎಂಪಿಯಲ್ಲಿ ಡಿಜಿಟಲೀಕರಣ ಆಗಿದೆ. ಇದ್ರ ಹಿಂದೆ ಕಂದಾಯ ಆಯುಕ್ತರಾದ, ವಿಶೇಷ ಆಯುಕ್ತರಾದ ಮುನೀಶ್ ಮೌದ್ಗಿಲ್ ಅವರಿದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರು ಮಾತಾಡ್ತಾರೆ. ಅವ್ರನ್ನೇ ಮಾತಾಡ್ಸೋಣ, ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳೋಣ. ಸರ್, 22 ಲಕ್ಷ ಪ್ರಾಪರ್ಟೀಸ್ನ ಡಿಜಿಟಲೀಕರಣ ಮಾಡಿದ್ರ, ಇದ್ರ ಉದ್ದೇಶ ಏನು ಮತ್ತು ಮಿಡಲ್ ಮ್ಯಾನ್ನ ಎಲಿಮಿನೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ ಸರ್.
ನಮ್ಮ ಮುಖ್ಯ ಉದ್ದೇಶ ಇರತಕ್ಕಂಥದ್ದು ಏನಿದೆ ಅಂದರೆ, ನಮ್ಮ ಬಿಬಿಎಂಪಿಯಲ್ಲಿ ನಮ್ಮ ಜನಗಳಿಗೆ, ನಾಗರಿಕರಿಗೆ ಸುಗಮವಾಗಿ ತನ್ನ ಕೈಯಲ್ಲೇ ಕಂಟ್ರೋಲಲ್ಲಿ ಇಟ್ಕೊಂಡು ಬಿಬಿಎಂಪಿ ಖಾತಾ ಸಿಕ್ಕಬೇಕು, ಪಡಿಬೇಕು ಅಂತ, ಸ್ಮೂತ್ ಆಗಬೇಕು ಅಂತ ಉದ್ದೇಶ. ನಮ್ಮ ಜನಗಳು ಇವಾಗ ಅವರಿಗೆ ಖಾತಾ ಎಕ್ಸ್ಟ್ರಾಕ್ಟ್ ಬೇಕಿದ್ರೆ, ಸರ್ಟಿಫಿಕೇಟ್ ಖಾತಾ ಬೇಕಿದ್ರೆ, ಮ್ಯೂಟೇಷನ್ ಬೇಕಿದ್ರೆ ಪ್ರತಿ ಸಲ ಅವರು ಬಿಬಿಎಂಪಿ ಕಚೇರಿಗಳಿಗೆ ಹೋಗ್ತಕ್ಕಂಥದ್ದು ಅವಶ್ಯಕತೆ ಇತ್ತು. ಅದು ಎಲ್ಲ ತಡೀಬೇಕು. ಸಾಮಾನ್ಯ ಉಪಮುಖ್ಯಮಂತ್ರಿನವರನ್ನೇ ಈ ಮುಖ್ಯ ಉದ್ದೇಶ ಇಟ್ಕೊಂಡು ನಿರ್ದೇಶಿಸಿರುವುದರಿಂದ ನಾವು ಲಾಸ್ಟ್ 8 ತಿಂಗಳಲ್ಲಿ ಬಿಬಿಎಂಪಿಯಲ್ಲಿ ಇರ್ತಕ್ಕಂಥ 22 ಲಕ್ಷ ಏನು ನಮ್ಮ ಬಿಬಿಎಂಪಿ ಖಾತಾಗಳು ಇತ್ತು, ಡಿಜಿಟಲೀಕರಣ ಮಾಡಿ ಆನ್ಲೈನಲ್ಲಿ ಬಿಡುಗಡೆ ಮಾಡಿದ್ದೀವಿ. bbmpeaasti.karnataka.gov.in. ಈಗ ಈ 22 ಲಕ್ಷ ಆಸ್ತಿದು ಈ ಖಾತಾಗಳನ್ನು, ಎ ಖಾತಾ ಇರಲಿ ಅಥವಾ ಬಿ ಖಾತಾ ಇರಲಿ, ಸುಮಾರು 6 ಲಕ್ಷಕ್ಕಿಂತ ಜಾಸ್ತಿ ಬಿ ಖಾತಾ, ಸುಮಾರು 14-15 ಲಕ್ಷ ಎ ಖಾತಾ ಆನ್ಲೈನಲ್ಲಿ ಬಿಡುಗಡೆ ಮಾಡಿದ್ದೀವಿ. ಸಿಟಿಜನ್ ನಮ್ಮ ಬಿಬಿಎಂಪಿ ಕಚೇರಿಗೆ ಬರೋ ಅವಶ್ಯಕತೆಯೇ ಇರಬಾರ್ದು ಮತ್ತು ಅವರು ತನ್ನ ಖಾತಾನ ತಾನೇ ಪಡಿಬಹುದು. ಆಮೇಲೆ ಅದರಲ್ಲಿ ತನ್ನ ಆಧಾರ್ ಮತ್ತು ಲೊಕೇಶನ್ ಆ್ಯಡ್ ಮಾಡಿದ ಮೇಲೆ ಮುಂದಿನ ಸಮಯದಲ್ಲಿ ಅವರು ಸೇಲ್ಗೆ ಹೋದಾಗ ಮ್ಯೂಟೇಷನ್ಗಳು ಕೂಡ ಆಟೋಮೆಟಿಕ್ ಆಗಬೇಕು ಅಂತ ಈ ಎಲ್ಲ ಉದ್ದೇಶಿಸಿ ನಾವು ಇದು ಹೊಸ ಪದ್ಧತಿ ತಂದಿದ್ದೀವಿ.
ಸರ್, ಇದ್ರ ಜೊತೆಗೆ ಇನ್ನೂ ಒಂದು 5 ಲಕ್ಷ ಪ್ರಾಪರ್ಟಿ ಓನರ್ಸ್ ಕೂಡ ಔಟ್ಸೈಡ್ ಟ್ಯಾಕ್ಸ್ ನಟ್ಟಿದ್ದಾರೆ, ಅವ್ರನ್ನೂ ಬರಬೇಕು ಅಂತ ಏನೋ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಅದೂ ನಿಜ. ಇವಾಗ ನಮ್ಮ ಬಿಬಿಎಂಪಿಯಲ್ಲಿ ಬಿಬಿಎಂಪಿ ದಾಖಲೆ ಪ್ರಕಾರ 22 ಲಕ್ಷ ಆಸ್ತಿಗಳಿಗೆ ದಾಖಲೆ ಖಾತಾಗಳು ಕೊಟ್ಟಿದ್ದೀವಿ. ಆದರೆ ಇನ್ನು ಸುಮಾರು 5-6 ಲಕ್ಷ ಪ್ರಾಪರ್ಟಿಗಳಿಗೆ ಇನ್ನೂ ಬಿಬಿಎಂಪಿಯಿಂದ ಖಾತಾ ಸಿಕ್ಕಿಲ್ಲ ಅಥವಾ ಅವರು ತಗೊಂಡಿಲ್ಲ. ಈ ಖಾತಾ ಸಿಸ್ಟಮ್ ಬರೋಕ್ಕಿಂತ ಮುಂಚೆ ಅವರು ಖಾತಾ ಪಡಿಬೇಕಿದ್ರೆ ಅವರು ಒಂದು ಒಂದು ಕಚೇರಿಗೆ ಹೋಗಿ ಓಡಾಡಬೇಕಾಗ್ತಾ ಇತ್ತು. ಕೆಲವರು ಹೇಳ್ತಾ ಇದ್ದಾರೆ, ನಮಗೆ 1 ವರ್ಷ ಆಯಿತು, 4 ವರ್ಷ ಆಯಿತು, ಖಾತಾ ಸಿಗಲಿಲ್ಲ. ಆ ಪ್ರಾಪರ್ಟಿಗಳಿಗಾಗಿ, ಅಂದರೆ ಯಾವ ಪ್ರಾಪರ್ಟಿಗೆ ಇನ್ನೂ ಬಿಬಿಎಂಪಿಯಿಂದ ಖಾತಾನೇ ಸಿಕ್ಕಿಲ್ಲ, ಅವರು ಖಾತಾ ಪಡೆದೇನೆ ಹೊರಗಡೆ ಇದ್ದಾರೆ, ಅವರಿಗೆ ನಾವು ಇನ್ನೂ ಬೇರೆ ಸಿಸ್ಟಮ್ ತರ್ತಾ ಇದ್ದೀವಿ, ಬಿಬಿಎಂಪಿ ನ್ಯೂ ಖಾತಾ ಅಂತ ಹೇಳಿ. ಅದು ಈಗ ಆಲ್ರೆಡಿ 22 ಲಕ್ಷ ಏನು ಖಾತಾ ಡಿಜಿಟಲೀಕರಣ ಮಾಡಿದ್ದೀವಿ, ಅದನ್ನು ಹೊರತುಪಡಿಸಿ ಇನ್ನೂ ಸುಮಾರು 5 ಲಕ್ಷ ಜನಗಳಿಗೆ ಯಾರಿಗೆ ಬಿಬಿಎಂಪಿ ಖಾತಾ ಮ್ಯಾನ್ಯುವಲ್ ಖಾತಾನೂ ಇಲ್ಲ, ಅವರಿಗೆ ಆನ್ಲೈನ್ ಮೂಲಕ ಮುಂದಿನ ಕೆಲವು ದಿನ ಒಳಗೆ ಒಂದು ಪೋರ್ಟಲ್ ಓಪನ್ ಮಾಡಿ ಅವರು ತಮ್ಮ ಸೇಲ್ ಡೀಡ್ ತೋರ್ಸ್ ಹಾಕಿಬಿಟ್ಟು ಪ್ರಾಪರ್ಟಿ ಟ್ಯಾಕ್ಸ್ ಪೇಮೆಂಟ್ ಮಾಡಿಕೊಂಡು ಹೊಸ ಖಾತಾ, ಅಂದರೆ ಅವರಿಗೆ ಖಾತಾನೇ ಇಲ್ಲ, ಈ ಖಾತಾ ಅಂತ ಹೇಳ್ತಾ ಇಲ್ಲ, ಹೊಸ ಖಾತಾ ಪಡೆಯತಕ್ಕಂಥದ್ದು ಒಂದು ವಿಧಾನನ ಬಿಡುಗಡೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಅದು ಒಂದು ಸೆಕ್ಯೂರ್ ಆಗಿ BBMPಗೆ ಚೀಟಿಂಗ್ ಆಗಬಾರ್ದು, ಯಾರಿಗೂ ಚೀಟಿಂಗ್ ಆಗಬಾರ್ದು, ಸರ್ಕಾರಿ ಜಾಗನ ಯಾರು ತಪ್ಪುವಾಗಿ ಖಾತಾ ಪಡಿಬಾರ್ದು, ಒಂದೇ ಖಾತಾಗೆ ಒಂದೇ ಆಸ್ತಿಗೆ ಮಲ್ಟಿಪಲ್ ಖಾತಾನ ತಗೋಬಾರ್ದು ಇತ್ಯಾದಿ ಎಲ್ಲ ಸಿಸ್ಟಮಲ್ಲಿ ನೋಡಿಬಿಟ್ಟು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಮೂಲಕ ಒಂದು ಈ 5 ಲಕ್ಷ ಜನಗಳಿಗೂ ಹೊಸ ಖಾತಾ ಕೊಡ್ತಕ್ಕಂಥದ್ದು ಅಭಿಯಾನ ಸಾಮಾನ್ಯ ಮುಖ್ಯಮಂತ್ರಿ ಅವರೇ ಆರ್ಡರ್ ಕೊಟ್ಟಿರತಕ್ಕಂಥದ್ದು ಮಾರ್ಚ್ 11, 2024 ಇವಾಗ ಈಗ ಜಾರಿಗೆ ತರಕ್ಕೆ ಹೋಗ್ತಾ ಇದೆ.
ಸರ್, ಇದು ಆನ್ಲೈನ್ ಮೂಲಕ ಎಲ್ಲರೂ ಸಿಗಬೇಕು ಅನ್ನೋದಕ್ಕೆ ಒಂದು ಭಯ ಏನಿರುತ್ತೆ ಅಂದರೆ, ಜನಕ್ಕೆ ಬಂದ್ಬಿಟ್ಟು ಎಲ್ಲೊಂದು ಕಡೆ ಹ್ಯಾಕರ್ ಏನಾದರೂ ಬಂದ್ಬಿಟ್ಟು ಅವ್ರದ್ದು ಮಾಹಿತಿನ ಕದಿಬೋದು, ಏನಾದರೂ ಬೇರೆಯವ್ರಿಗೆ ಅದನ್ನು ಶೇರ್ ಮಾಡ್ಬೋದು, ಅದರಿಂದ ಅಕ್ರಮ ಜರುಗ್ಬೋದು ಅಂತ ಒಂದು ಭಯ ಕೂಡ ಇರುತ್ತೆ. ಇದು ಎಷ್ಟು ಫುಲ್ ಪ್ರೂಫ್ ಆಗಿರುತ್ತೆ ಸರ್?
ಈ ಸಿಸ್ಟಮ್ ಸೆಕ್ಯೂರ್ ಇದೆ. ಇದರಲ್ಲಿ ಎರಡು ಮೂರು ವಿಷಯ ಹೇಳೋಕ್ಕೆ ಬಯಸುತ್ತೇನೆ. ಸಿಟಿಜನಿಂದ ಬಂದಿರತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಸ್ಟೇಟ್ ಡೇಟಾ ಸೆಂಟರ್ ಅಲ್ಲಿ, ಅದರಲ್ಲಿ ಇರ್ತಕ್ಕಂಥ ಡೇಟಾಬೇಸ್ಗಳಲ್ಲಿ, ಫೈರ್ ವಾಲ್ಗಳ ಇತ್ಯಾದಿ ಎಲ್ಲ ಸೆಕ್ಯೂರಿಟಿ ಪ್ರಕಾರ ಭದ್ರವಾಗಿ ಇಟ್ಕೊಂಡು ಅಲ್ಲಿ ಆಗಿರ್ತದೆ. ಯಾರಿಗೆ ಅನ್ಆಥರೈಸ್ ಜನಗಳಿಗೆ, ಹ್ಯಾಕರ್ ಆಗಲಿ ಯಾರು ಆಗಲಿ ಅಲ್ಲಿ ಇಂಟರ್ಫಿಯರ್ ಆಗಲಿಕ್ಕೆ ಆಗುವುದಿಲ್ಲ ಒಂದು. ಎರಡನೇ, ಇದಕ್ಕೂ ನಾವು ಬ್ಲಾಕ್ ಚೈನು ಹಿಂಭಾಗಲ್ಲಿ ಅಳವಡಿಸಿದ್ದೀವಿ, ಬಳಸ್ಕೊಂಡಿದ್ದೀವಿ. ಸೊ ಒಂದೇ ಡೇಟಾಬೇಸಲ್ಲಿ ಇಲ್ಲ, ಸುಮಾರು ಮಲ್ಟಿಪಲ್ ಡೇಟಾಬೇಸಸ್ಗಳಲ್ಲಿ ಸೇಮ್ ಮಾಹಿತಿಯನ್ನು ಸ್ಟೋರ್ ಆಗಿರುವುದರಿಂದ ಯಾವುದೋ ಒನ್ ಡೇಟಾಬೇಸ್ಗೆ ಯಾರು ಟ್ರೈ ಮಾಡಿದರೂ ಸಹ ನಮಗೆ ತಕ್ಷಣವೇ ಬ್ಲಾಕ್ ಚೈನಿಂದ ಸೆಕ್ಯೂರಿಟಿ ಅಂತ ಗೊತ್ತಾಗುತ್ತೆ, ಅದು ಹಿಡಿತೀವಿ. ಈ ಕಾರಣಗಳಿಗಾಗಿ ಇದು ತುಂಬ ಭದ್ರ ಇರ್ತಕ್ಕಂಥ ಸಿಸ್ಟಮ್.
ಸರ್, ಎಷ್ಟು ತಿಂಗಳಾಗ್ಬೋದು ಸರ್ ಈ ಫುಲ್ ಪ್ರೂಫ್ ಸೆಕ್ಯೂರಿಟಿ ಮತ್ತು ಈ ಡಿಜಿಟಲೀಕರಣ ಮುಂದೆ ಆಗ್ಬಿಟ್ಟು ಈ ಖಾತಾ ಪಡೀಲಿಕ್ಕೆ ಎಷ್ಟು ತಿಂಗಳಿಗೆ ಆಗುತ್ತೆ ಸರ್?
ಈಗಾಗಲೇ 22 ಲಕ್ಷ BBMP ಆಸ್ತಿಗಾಗಿ ಡ್ರಾಫ್ಟ್ ಖಾತಾ ಬಿಡುಗಡೆ ಮಾಡಿದ್ದೀವಿ. ಸುಮಾರು 6 ಲಕ್ಷಕ್ಕಿಂತ ಜಾಸ್ತಿ ಜನ ತಮ್ಮ ಈ ಡ್ರಾಫ್ಟ್ ಈ ಖಾತಾ ಡೌನ್ಲೋಡ್ ಮಾಡಿದ್ದಾರೆ. ನಾವು 2-3 ಎಕ್ಸ್ಟ್ರಾ ಐಟಮನ್ನು ಅವರಿಂದ ಕೇಳ್ತಾ ಇದ್ದೀವಿ. ಉದಾಹರಣೆಗಾಗಿ ಅವರು ತನ್ನ ಆಧಾರ್ ಸೀಡ್ ಮಾಡ್ಕೊಳ್ಳಿ, ಆವಾಗ ಭದ್ರತೆ ಅವರಿಗೆ ಬೇರೆ ಯಾರು ಮುಟ್ಟಕ್ಕೆ ಅವರ ಆಸ್ತಿ ಆಗುವುದಿಲ್ಲ. ಸೆಕೆಂಡ್, ಇದಕ್ಕೆ ಏನು ಪ್ರಾಪರ್ಟಿ ಟ್ಯಾಕ್ಸ್ ಈ ಆಸ್ತಿಗಾಗಿ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ಸೇರಿಸ್ಕೊಳ್ಳಿ ನಂಬರ್ ಅಂತ. ಮೂರನೇ, ಇದರಲ್ಲಿ ಈ ಆಸ್ತಿಗಾಗಿ ಅವರು ಏನು ಸೇಲ್ ಡೀಡ್ ಅಥವಾ ರಿಜಿಸ್ಟರ್ಡ್ ಮಾಡಿಸ್ಕೊಂಡಿದ್ದಾರೆ, ಆ ನಂಬರ್ ಹೇಳಿದರೆ ನಾವು ಇಲೆಕ್ಟ್ರಾನಿಕಲಿ ಕಾವೇರಿಯಿಂದ ತಗೋತೀವಿ. ನಾಲ್ಕನೇ, ಇದಕ್ಕಾಗಿ ಏನು ಬೆಸ್ಕಾಮ್ ಇದೆ ಅದು ಎಂಟರ್ ಮಾಡಿದರೆ ಅವರಿಗೆ ಫೈನಲ್ ಈ ಖಾತಾ ಕೊಡ್ತೀವಿ ನಾವು. ಸೊ ಫೈನಲ್ ಈ ಖಾತಾ ನಾನು ಹೇಳಿದ ಪ್ರಕಾರ 22 ಲಕ್ಷಕ್ಕೆ ಡ್ರಾಫ್ಟ್ ಆಲ್ರೆಡಿ ಲಭ್ಯವಿದೆ. ಯಾವಾಗ ಒಬ್ಬ ಸಿಟಿಜನ್ ಹೋಗಿ ತನ್ನ ಈ 4 ಮಾಹಿತಿ ಕೊಡ್ತಾರೆ, ಅವರಿಗೆ ಆನ್ the fly electronically ಆನ್ಲೈನಲ್ಲಿನೇ immediately ಈ ಖಾತಾ ಫೈನಲ್ ಸಿಕ್ಕತಕ್ಕಂಥದ್ದು. ಒಂದು ಸಂದರ್ಭ ಏನಿದೆ, ಮಾಹಿತಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಮ್ಮ ಇರ್ತಕ್ಕಂಥ ಮಾಹಿತಿ ಜೊತೆ ವ್ಯತ್ಯಾಸ ಇದ್ದರೆ ಆವಾಗ ನಾವು ARO ಹಂತಲ್ಲಿ ಅಥವಾ ನಮ್ಮ ಒಂದು ವೆರಿಫಿಕೇಷನ್ ಹಂತದಲ್ಲಿ ವೆರಿಫಿಕೇಷನ್ ಮಾಡಿ ಆಮೇಲೆ ಕೊಡ್ತಕ್ಕಂಥದ್ದು. ಎಲ್ಲಿ ಎಲ್ಲ ಐಟಮ್ ಮ್ಯಾಚ್ ಆಗುತ್ತೆ ನಮ್ಮ ಇರ್ತಕ್ಕಂಥ ಮಾಹಿತಿ ಜೊತೆ, ಅವರಿಗೆ ಆನ್ಲೈನ್ ಇಮಿಡಿಯೇಟ್ಲಿ ಫೈನಲ್ ಇ-ಖಾತಾ ಸಿಗ್ತದೆ.
ಧನ್ಯವಾದ ಸರ್, ತಮ್ಮ ಜೊತೆ ಮಾಹಿತಿ ಹಂಚ್ಕೊಂಡಕ್ಕೆ.
Thank you very Thank
ಇದು ಮುನೀಶ್ ಮುದ್ಗಿಲ್ ಅವರು, ವಿಶೇಷ ಆಯುಕ್ತ ಕಂದಾಯ ಇಲಾಖೆ BBMPಯಿಂದ ಅವರು ಎಷ್ಟು ಫುಲ್ ಪ್ರೂಫ್ ಸೆಕ್ಯೂರಿಟಿ ಇರುತ್ತೆ ಈ ಸಿಸ್ಟಮಲ್ಲಿ ಅಂತ ಹೇಳಿದ್ದಾರೆ. ಇನ್ನು 6 ತಿಂಗಳಲ್ಲಿ ಈ ಸಿಸ್ಟಮ್ ಫುಲ್ ಪ್ರೂಫ್ ಆಗಿ ಇರುತ್ತೆ ಅಂತ ಕೂಡ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಚೇತನ್ ರೊಂದಿಗೆ ಯಾಕೂಬ್ ಫಾರ್ ಇಂಡಿಯನ್ ಎಕ್ಸ್ಪ್ರೆಸ್ ಮತ್ತು Kannadaprabha Online.